ಸರ್, ದರ್ಶನ್ ಅವರಿಗೆ ಎಲ್ಲೋ ಒಂದು ಕಡೆ ತಾಳ್ಮೆ ಇಲ್ಲ, ಅಹಂಕಾರ, ದರ್ಪ, ಇದ್ರ ಬಗ್ಗೆ ಅವರ ಒಂದು ಬಿಹೇವಿಯರ್ ಮೊದಲಿನಿಂದ ಅಂತ ಹೇಳಿದ್ರೆ ಆರಂಭಿಕ ಏನು ಮೂವಿಯಾಗಿ ಮಾಡಿದಾಗಿಂದ ಈಗಿನವರೆಗೆ ಎಷ್ಟು ಬದಲಾವಣೆಗಳಾಗಿದೆ ಅಂತ?
ಅದು ನೀವೇ ತೋರಿಸಿದ್ದೀರಿ ಸರ್. ನೀವು ತೋರಿಸಿದ್ಮೇಲೆ ನನಗೂ ಎಷ್ಟೋ ವಿಚಾರಗಳು ನನಗೆ ಗೊತ್ತಾಗಿದ್ದು, ನನಗೂ ಆಶ್ಚರ್ಯ ಆಗ್ತಾಯಿದೆ. ನನಗೆ ಯಾರೋ ಮೊನ್ನೆ ಹೇಳ್ತಾಯಿದ್ರು, ಏ ಏನಪ್ಪ ನಿನ್ನ ಅದೃಷ್ಟ ಅಂತ. ಯಾಕೆ ಸರ್ ಅಂದೆ. ಅಲ್ಲ, ನೀನು ಇದ್ದಿದ್ರೆ ಮೋಸ್ಟ್ಲಿ ಇದರಲ್ಲೂ ನೀನು ಯಾವ ಸೀರೀಸಲ್ಲಿ ಇರಬೇಕಾಗಿತ್ತು, ನಿಜವಾಗ್ಲೂ ಆಶ್ಚರ್ಯ ಆಗ್ತಾಯಿದೆ ನಮಗೆ. ಬಟ್ ನಿನ್ನ ಅದೃಷ್ಟ ಚೆನ್ನಾಗಿದೆ, ನೀನು ಬಚಾವಾಗಿದೆಯಾ ಅಂತ. ಸರ್, ಇದ್ದಿದ್ರು ಕೂಡ ನಾವು ಈ ಥರದ್ದು ಕಚಡ ಕೆಲಸಗಳಿಗೆ ಭಾಗಿಯಾಗ್ತಾ ಇರಲ್ಲ ಸರ್. ನಮ್ಮ ಸಿನಿಮಾ ಅರ್ಧಂಬರ್ಧ ಆಗಿದ್ರು ಪರವಾಗಿಲ್ಲ, ಅಪ್ಪ ನಿನ್ನ ಸಹವಾಸ ಬೇಡ ಗುರು, ನಮ್ಗೊಂದು ಕುಟುಂಬ ಇದೆ ಅಂತ ನಾವು ಹೊರಗಡೆ ಇರ್ತಾ ಇದ್ವಿ ಅಷ್ಟೇ.
ಎಲ್ಲೋ ಒಂದು ಕಡೆ ನಿಮ್ಮ ಪ್ರಕಾರ ದರ್ಶನ್ ಗುಡ್ ಮ್ಯಾನ ಅಥವಾ ಬ್ಯಾಡ್ ಮ್ಯಾನ ಅಂತ?
ಸರ್, ಸ್ವಯಂ ಘೋಷಿತ ಸ್ಟಾರ್ ಅವರು, ಸ್ವಯಂ ಘೋಷಿತ ಬ್ಯಾಡ್ ಬಾಯ್ ಅಂತ ಯಾವುದೋ ಒಂದು ಇದರಲ್ಲೇ ಹೇಳಿದ್ದಾರೆ. ಸೊ ಅವರೇ ಸ್ವಯಂ ಘೋಷಿತವಾಗಿ ಹೇಳ್ಕೊಂಡಿದ್ದಾರಲ್ಲ, I'm A bad boy ಅಂತ. ಸೊ ಇದಕ್ಕೆ ಮೇಲೆ ನಾವೇನು ಹೇಳೋಕ್ಕಾಗ್ತದೆ?